Jungle. Audio Jungle. Audio Jungle. Audio Jungle.
Hubballi Dharwad ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ ಮೂವತ್ತೊಂಬತ್ತರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಾಗರ ಕಾಲೋನಿಯಲ್ಲಿ ವಾರ್ಡ್ಗೆ ಸಂಬಂಧ ಇಲ್ಲದವರು ಅನಾಮಿಕರು ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಗಾಲು ಹಾಕುತ್ತಿದ್ದಾರೆ ಎಂಬ ಆರೋಪ ಕೇಳಿಬರ್ತದೆ. ಸಾಗರ ಕಾಲೋನಿಯಲ್ಲಿ ರಸ್ತೆ ಕಾಮಗಾರಿಯ ಸಂದರ್ಭದಲ್ಲಿ ಇದು ಕಳಪೆ ಕಾಮಗಾರಿ ಆಗಿದೆ ಎಂಬ ಆರೋಪವನ್ನ ಇಲ್ಲ ಸಲ್ಲದ ವ್ಯಕ್ತಿಗಳು ಅಡ್ಡಗಾಲು ಹಾಕಿ ಆರೋಪ ಮಾಡ್ತಾ ಇದ್ದಾರೆ. ಈ ಕುರಿತಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸ ನಮ್ಮ ವಾರ್ಡ್ನಲ್ಲಿ ಆಗ್ತದೆ. ಆದರೆ ಈ ವಾರ್ಡ್ಗೆ ಸಂಬಂಧ ಇಲ್ಲದ ವ್ಯಕ್ತಿದ್ರು ಈ ವಾರ್ಡಿನ ಹೊರಗಿನ ಮತದಾರರು ಇಲ್ಲಿ ಬಂದು ಈ ಕಾರ್ಪೊರೇಟರ್ ಸೀಮಾ ಮೊಗಲಶೆಟ್ಟರ್ ಮತ್ತು ಅವರ ಪತಿ ಸಿದ್ದು ಮೊಗಲಶೆಟ್ಟರ್ ವಿರುದ್ಧ ಕೆಲ ಆರೋಪಗಳನ್ನು ಮಾಡಿ ಇಲ್ಲ ಸಲ್ಲದ ಆರೋಪ ಮಾಡ್ತಿರೋದು ಸರಿಯಲ್ಲ ಎಂಬ ಅಸಮಾಧಾನ ಆಕ್ರೋಶವನ್ನ ಸ್ಥಳೀಯರು ಮತ್ತು ಸಾಗರ ಹಿತರಕ್ಷಣಾ ಸಭ ಅಭಿವೃದ್ಧಿ ಕಾಲೋನಿಯ ಪದಾಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಕಾಲೋನಿ ಅಭಿವೃದ್ಧಿ ಆಗಬೇಕು, ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೇವೆ, ಆದರೆ ಹೊರಗಿನವರು ಬಂದು ಈ ರೀತಿ ಅಭಿವೃದ್ಧಿಗೆ ಅಡ್ಡಗಾಲು ಹಾಕಿದರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸುವ ಎಚ್ಚರಿಕೆ ನೀಡಿದರು.
ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಸಾಗರ್ ಕಾಲೋನಿ ಒಳಗಡೆ ನಾನು ಬಂದು ಒಂದು ಇಪ್ಪತ್ತು ವರ್ಷ ಆಯ್ತು. ಈಗ ಇಲ್ಲಿ ನಾನು ನೋಡ್ತಕ್ಕಂಥದ್ದು ಯಾವುದೇ ರೀತಿ ಹಿಂದೂ ಆಗಲಿ, ಮುಸ್ಲಿಮ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಯಾವುದೂ ಭೇದ ಭಾವ ಅಂತ ಇನ್ನೂವರೆಗೂ ಮೊದಲು ಇದ್ದಿದ್ದಿಲ್ಲ, ಇನ್ನು ಮುಂದೂ ಬರೋದಿಲ್ಲ. ಆ ಬರ್ಲಾರ್ದಂಗೆ ನಾವು ನೋಡ್ಕೋತೀವಿ. ನಮ್ಮ ಇವರು ಕಾರ್ಪೊರೇಟ್ರು ಓಕೆ, ಚಲೋನೇ ಇದ್ದಾರೆ ಅವರು, ಏನಂತ ಪ್ರಿಯ ಇದಿಲ್ಲ, ಯಾವುದೇ ರೀತಿ ಭೇದ ಭಾವ ಮಾಡಿಲ್ಲ, ಇನ್ನು ಮುಂದೆ ಮಾಡೋಕ್ಕೂ ಹೋಗೋದಿಲ್ಲ ಯಾರು. ಆದ್ರೆ ಜನ ಮಾತಾಡಿದ ತಪ್ಪು, ಆ ಥರ ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ಸಾಕಷ್ಟು ವರ್ಕ್ಗಳು ಇನ್ನೂ ಡೆವಲಪ್ಮೆಂಟ್ ಆಗಲಿಕ್ಕೆ ಭಾಳ ಇದಾವೆ, ಇನ್ನೂ ಮಾಡ್ತಾ ಇದ್ದಾರೆ. ಯಾಕೆ ಒಂದೊಂದು ಹಂತವಾಗಿ ಹಂತವಾಗಿ, ಯಾಕಂದ್ರೆ ನಮ್ದು ಏನೇ ಡೆವಲಪ್ಮೆಂಟ್ ಅಲ್ಲ, ನಮ್ದು ಅಕ್ರಮ್ ಸಕ್ರಮ್, ಅವು ಎಲ್ಲ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಫಂಡ್ ಬರಬೇಕು ಅವರಿಗೆ. ಒಂದೊಂದು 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 ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ, ಆಗ್ತಾವೆ, ಅಭಿವೃದ್ಧಿ ಆಗುತ್ತೆ. ಮಂಜುನಾಥ್ ಭಜಂತ್ರಿ ಅಂತ.
ಎಲ್ಲ ಸುಳ್ಳೈತಿ. ಕೆಲಸ ಮಾಡೋದು ಅಪವಾದ ಮಾಡಿದ್ರೆ ಎಲ್ಲರೂ ಸಂಘ ಕರ್ಸು. ನಮ್ಮದು ಕ್ಷೇಮಾಭಿವೃದ್ಧಿ ಸಂಘ ಐತಿ ಒಂದು, ಹೌದಾ? ಅದನ್ನ ಯಾರೂ ಕರ್ಸಿಲ್ಲ ಅವರು. ಅವ್ರು ತಮ್ಮ ವೈಯಕ್ತಿಕವಾಗಿ ಮಾತಾಡ್ಯಾರ. ನಮ್ಮ ಕೆಲಸ ಎಲ್ಲ ಆಗ್ತಾ ಇದೆ. ಮೊದಲವರು ಮಾಡ್ಯಾರ, ಈಗಿನವರು ಮಾಡ್ತಾ ಇದ್ದಾರೆ. ಯಾವುದೂ ಕೆಲಸ ನಿಂತಿಲ್ಲ ಇಲ್ಲಿ, ಎಲ್ಲ ಒಳ್ಳೆ ರೀತಿಯಿಂದ ಐತಿ. ಹಿಂದೂ ಮುಸ್ಲಿಮ್ಸ್ ಯಾವುದೂ ಜಗಳಿಲ್ಲ, ಏನಿಲ್ಲ, ಯಾವುದೂ ಆಗಿನಿಲ್ಲ, ಇನ್ನು ಮುಂದೂ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ, ಮತ್ತೇನಿಲ್ಲ.
ಭೇದ ಭಾವನು ಬರಬಾರ್ದು ಅಂತ ಹೇಳ್ಬಿಡ್ರಿ.
ಭೇದ ಭೇದ ಭಾವ ಅಲ್ಲ, ಯಾವುದೂ ಸರಿ ಇಲ್ರಿ ಇದ್ರಾಗ. ನೋಡ್ರಿ, ಯಾರೋ ಮಾತಾಡಿದ್ರು ನ್ಯಾಯವಾಗಿ ಮಾತಾಡ್ಬೇಕು, ಅನ್ಯಾಯದಿಂದ ಮಾತಾಡ್ಬೋದು ಅನ್ನೋ ಉದ್ದೇಶ ಅಷ್ಟೇ. ಶರಣಪ್ಪ ಹಡಗಲಿ.
ಉಪಾಧ್ಯಕ್ಷರು ಎಲ್ಲ ಪ್ರೇಕ್ಷಕರಿಗೆ ಹೇಳೋದೇನೆಂದರೆ, ನಮ್ಮ ಸಾಗರ್ ಕಾಲೋನಿಯಲ್ಲಿ ಮೊನ್ನೆ ನಮ್ಮ ಸಾಗರ್ ಕಾಲೋನಿಗೆ ಒಂದು ಅಪವಾದ ಬಂತು. ಏನಪ್ಪ ಅಂತಂದ್ರೆ, ನಮ್ಮ ಕಾರ್ಪೊರೇಟರು ಇಲ್ಲಿ ಕೆಲಸ ಮಾಡಾಕತ್ತಿಲ್ಲ, ಅವ್ರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ನಮ್ಮ ಸಾಗರ್ ಕಾಲೋನಿಯ ಜನರು ಅಂದರು. ಅದು ಸತ್ಯಕ್ಕೆ ದೂರವಾದ ಮಾತು. ಅಲ್ಲಿ ನಮ್ಮ ಸಾಗರ್ ಕಾಲೋನಿಯವ್ರು ಯಾರೂ ಇರಲಿಲ್ಲ. ಯಾರು ಅಪವಾದ ಮಾಡಿದಾರಲ್ಲ ಅವರು ನಮ್ಮ ಕಾಲೋನಿಗೆ ಹೊಸಬರು ಬಂದಿದ್ದಾರಂತೆ, ನಾವು ಅವ್ರಿಗೆ ಇನ್ನೂವರೆಗೂ ನೋಡಿಲ್ಲ.
ಅವ್ರಿಗೆ ಎರಡು ಮೂರು ತಿಂಗಳು ಆತಂತ. ಅವ್ರದ್ದು ವೋಟರ್ಸ್ ಕಾರ್ಡು ಇಲ್ಲಿ ಐತಿಲ್ಲೋ ನಮ್ಗೆ ಗೊತ್ತಿಲ್ಲ. ನಾವಿಲ್ಲಿ ಸೇರಿದವ್ರು ಎಲ್ಲ ಇವರು ಉಪಾಧ್ಯಕ್ಷರು ಉಪಾಧ್ಯಕ್ಷರು ಇವರು ಉಪಾಧ್ಯಕ್ಷರು, ನಮ್ಮ ಓಣಿಯ ಎಲ್ಲ ಹಿರಿಯರು, ಹೆಣ್ ಹೆಣ್ಮಕ್ಳು ಬಂದಿದ್ದಾರೆ.
ಇಪ್ಪತ್ತ
ಅವರೆಲ್ಲರೂ ನಮ್ಮ ಸ್ಥಳೀಯ ನಾಗರಿಕರು. ನಾವು ಇಲ್ಲಿ ಇಪ್ಪತ್ತಾರು ವರ್ಷದಿಂದ ನಾವು ಇಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇಪ್ಪತ್ತು ವರ್ಷದಿಂದ ನಮ್ಮ ಸಂಘ ಅಂತ ಮಾಡಿದ್ದೇವೆ. ಇಲ್ಲಿ ನಮ್ದು ಯಾವುದೂ ಕೆಲಸ ಆಗಲಿ, ಇಲ್ಲಿ ಯಾವುದು ಆಗ್ತೈತಿ. ಇಪ್ಪತ್ತಾರರಂದ ನಾವು ಜೆಂಡಾ ಏರಿಸ್ತೀವಿ ಆಗಸ್ಟ್, ಆಮೇಲೆ ಆಗಸ್ಟ್ ಹದಿನೈದಕ್ಕೆ ಜೆಂಡಾ ಏರಿಸ್ತೀವಿ, ಗಣಪತಿ ಹಬ್ಬ ಮಾಡ್ತೀವಿ, ಪೂಜಾ ಮಾಡ್ತೀವಿ ಕಾಳಂಬ ಅಂದ, ಆಮೇಲೆ ಈದ್ ಮಿಲಾದ ಮಾಡ್ತೀವಿ, ಮೊಹರಂ ಮಾಡ್ತೀವಿ, ರಂಜಾನ್ ಮಾಡ್ತೀವಿ. ಎಲ್ಲರೂ ಹಿಂದೂ ಮುಸ್ಲಿಂ ಬಾಂಧವರು ಕೂಡಿಕೊಂಡು ಅಣ್ಣ ತಮ್ಮರಂಗೆ ನಾವಿಲ್ಲಿ ಕೆಲಸ ಮಾಡ್ತೀವಿ.
ಒಂದು ಅವ್ರು ಮಾಡಿದ ಉದ್ಯ ಆರೋಪ ಸರಿ.
ಆರೋಪ ಇದು ಸತ್ಯಕ್ಕೆ ದೂರವಾದದ್ದು ಮತ್ತು ಇದು ಏನು ರಾಜಕೀಯ ಪ್ರೇರಿತ ಆರೋಪ. ಇದು ಆರೋಪದಲ್ಲಿ ಹುರಳಿಲ್ಲ.
ನಿಮ್ಮ ಹೆಸರು ಹೇಳ್ರಿ.
ನಾನು ಅಬ್ದುಲ್ ಸಮದ್ ಶೇಖ್ ಸಂದೆ ಅಂತೇಳಿ ಗೌರವಾಧ್ಯಕ್ಷರು, ಇವರು ಬಶೀರ್ ಅಹ್ಮದ್ ಮುಸಾಫಿರ್ ಅಂತೇಳಿ ಉಪಾಧ್ಯಕ್ಷರು, ಇವರು ಶರಣಪ್ಪ ಅಂತೇಳಿ ಉಪಾಧ್ಯಕ್ಷರು, ಇವರು ನಮ್ಮ ಎಲ್ಲ
ಬಸವರ ಉಪಾಧ್ಯಕ್ಷರು.
ಸಾಕು ಸಾಕು ಅವ್ರು.
ಸದಸ್ಯರು. ಮಾತಾಡ.